ಅಣ್ಣಯ್ಯ ಧಾರಾವಾಹಿಯ ನಾಳೆಯ ಪೂರ್ತಿ ಕಥೆಯನ್ನು ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸದ್ಯಕ್ಕೆ ಅಣ್ಣಯ್ಯದಲ್ಲಿ ಪಾರು ತನ್ನ ಲೈಸೆನ್ಸ್ ಕಳ್ಕೊಂಡು ತುಂಬ ಬೇಜಾರಲ್ಲಿ ಡಿಪ್ರೆಷನ್ಗೆ ಹೋಗಿರ್ತಾಳೆ. ಆ ಶಿವು ಪಾರುನ ಹೇಗೋ ಖುಷಿ ಪಡಿಸ್ತಾನೆ. ಶಿವು ತಂಗಿರು ಕೂಡ ಸೇರಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ. ನನ್ನಿಂದ ನೀವು ಯಾರು ಹಸ್ಕೊಂಡಿರೋದು ಬೇಡ, ಬನ್ನಿ ಎಲ್ಲರೂ ಊಟ ಮಾಡೋಣ ಅಂತ ಪಾರುನೇ ಎಲ್ರಿಗೂ ಕೈ ತುತ್ತು ಬಡಿಸ್ತಾಳೆ. ಇವ್ರದ್ದೆಲ್ಲ ಊಟ ಆಗುತ್ತೆ. ಇನ್ನೊಂದು ಕಡೆ ಅಂದರೆ ರಶ್ಮಿ ಫ್ಯಾಮಿಲಿನಲ್ಲಿ ರಶ್ಮಿ ಮತ್ತು ಸೀನಾ ಇಬ್ಬರು ರಾತ್ರಿ ಹೊತ್ತು ಕಿತ್ತಾಡ್ತಾರೆ. ನಾನು ಹೋಗಿ ತೋಟದ ಮನೇಲಿ ಮಲ್ಕೊತೀನಿ ಅಂತ ಅವನು ದಿಂಬು ಹಾಸಿಗೆನ ಸೀನಾ ತೊಗೊಂಡು ಹೋಗುವಾಗ ಅವರಮ್ಮ ತಡೀತಾರೆ. ಬಂದು ಮುಚ್ಕೊಂಡು ಇಲ್ಲೇ ಬಿದ್ಕೊಳ್ಳೋ, ಯಾವುದೇ ಕಾರಣಕ್ಕೂ ನೀನು ರೂಮ್ಗೆ ಹೋಗೋಂಗಿಲ್ಲ, ಅವಳು ಅಲ್ಲೇ ಮಲ್ಕೊಳ್ಳಿ ಅಂತ ಕಂಡೀಷನ್ ಮಾಡ್ತಾಳೆ. ಬೆಳಗಾಗೆದ್ದು ಸೀನಾ ಕಣ್ಬಿಟ್ಟು ನೋಡೋ ಅಷ್ಟರಲ್ಲಿ ರಶ್ಮಿ ಅಲ್ಲಿ ಸೀನನ ಪಕ್ಕದಲ್ಲಿ ಮಲಗಿರ್ತಾಳೆ. ಅದನ್ನ ನೋಡಿ ಸೀನನಮ್ಮ ಲಬೋ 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 ಅಂತ ಬಾಯಿ ಬಡ್ಕೊಳಕ್ಕೆ ಶುರು ಮಾಡ್ತಾಳೆ. ಸೀನಾ ಮತ್ತು ರಶ್ಮಿ ಇಬ್ಬರು ಮಲ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಪ್ರಜ್ಞೆನೇ ಇರೋದಿಲ್ಲ. ಕಣ್ಬಿಟ್ಟು ನೋಡಿದಾಗ ಹಿಂಗೆ ಆಡ್ತಿರ್ತಾರಲ್ಲಮ್ಮ, ಯಾಕಮ್ಮ ಹಿಂಗೆ ಬಡ್ಕೋತಿದ್ಯಾ ಅಂತ ಸೀನಾ ಕೇಳಿದಾಗ, ನಿನ್ನ ಪಕ್ಕದಲ್ಲಿ ಒಂದು ಸ್ವಲ್ಪ ನೋಡು ಅಂದಾಗ ಸೀನಾಗೂ ಶಾಕ್ ಆಗುತ್ತೆ. ಅಲ್ಲಿ ರಶ್ಮಿ ಮಲಗಿರ್ತಾಳೆ. ಹೀಗೆ ಒಂದು ಚಿಕ್ಕ ಪುಟ್ಟ ಮಾತುಕತೆ ಆಗ್ಬಿಟ್ಟು ಎಲ್ಲ ಅವ್ರವ್ರ ಕೆಲಸದಲ್ಲಿ ತೊಡ್ಕೊತಾರೆ. ಆಮೇಲೆ ತಿಂಡಿ ಎಲ್ಲ ಆದಮೇಲೆ ಸೀನನಮ್ಮ ಸೊಪ್ಪು ಬಿಡಿಸ್ಕೊಂಡು ಕೂತಾಗ ರಶ್ಮಿ ಹೋಗಿ ಆವಾಜ್ ಹಾಕ್ತಾಳೆ, ಅತ್ತೆ ಅಂತ. ಯಾಕತ್ತೆ ನಾನು ಸೀನನ ಪಕ್ಕದಲ್ಲಿ ಮಲ್ಕೊಂಡ್ರೆ ನಿಮ್ಗೆ ಇಷ್ಟ ಆಗಲ್ವಾ, ಯಾಕೆ ಹಿಂಗೆಲ್ಲ ಆಡ್ತೀರಾ, ಯಾಕೆ ಮೈ ಉರ್ಕೊಂಡಂಗೆ ಆಡ್ತೀರಾ ಅಂತೆಲ್ಲ ರೇಗೋಕೆ ಶುರು ಮಾಡ್ತಾಳೆ. ಆಗ ಅವಳು ಅಂದರೆ ಅವ್ರ ಅತ್ತೆ ಸೊಪ್ಪನ್ನ ಕಿತ್ತು ಬಿಸಾಕಿ ಬಂದ್ಬಿಟ್ಟು, ಆಗಲ್ಲ ಕಣೆ, ನಿನ್ನ ಮುಖ ನೋಡ್ಕೊಂಡಿದ್ಯಾ ಒಂದ್ಸಲ ಕನ್ನಡಿಲಿ, ನಿನ್ನ ಮುಖ ನೋಡೋಕ್ಕೆ ಆಗಲ್ಲ, ನಿನ್ನಂಥ ಡುಮ್ಮಿನ ಹೆಂಗೆ ಸೊಸೆ ಅಂತ ಒಪ್ಕೊಳ್ಳಿ, ನಾನಂತೂ ಖಂಡಿತ ನಿನ್ನನ್ನು ಸೊಸೆ ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ರೇಗ್ತಾಳೆ. ಆ ಟೈಮ್ಗೆ ಕರೆಕ್ಟಾಗಿ ಮಾದಪ್ಪಣ್ಣನು ಅವ್ರ ಮನೆ ಬಾಗ್ಲಲ್ಲಿ ನಿಂತಿರ್ತಾನೆ. ರಶ್ಮಿ ಸೈಲೆಂಟಾಗಿರ್ತಾಳೆ, ಅವಳು ಸೇಫ್ ಝೋನ್ಗೆ ಹೋಗ್ತಾಳೆ. ಆದರೆ ಮಾದಪ್ಪಣ್ಣನ ಹೆಂಡತಿಗೆ ಮಾದಪ್ಪಣ್ಣ ಕ್ಲಾಸ್ ತಗೊಳ್ಳೋ ಸನ್ನಿವೇಶ ಹತ್ತಿರ ಬಂದಾಯಿತು. ಇನ್ನು ಅಣ್ಣಯ್ಯನ ಮನೆಯಲ್ಲಿ ರತ್ನ ಒಬ್ಬಳೇ ಇರ್ತಾಳೆ. ಆ ಟೈಮ್ನಲ್ಲಿ ಗೋಡಂಬಿ ರೆಸ್ಟ್ ಮಾಡ್ತಾ ಇರ್ತಾನೆ. ಅಣ್ಣಯ್ಯನ ಮನೆಯಲ್ಲೇ ಅವನಿರೋದ್ರಿಂದ ಅಲ್ಲೇ ಇರ್ತಾನೆ. ಅಲ್ಲಿ ಪರ್ಶು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಗೋಡಂಬಿನ ಅಂತ ಬರ್ತಾನೆ. ಸರಿ ಒಂದು ನಿಮಿಷ ನಿನಗೆ ನೀರು ತರ್ತೀನಿ ಅಂತ ರತ್ನ ಹೋಗ್ತಾಳೆ. ಆ ಟೈಮ್ನಲ್ಲಿ ಪ ನಮಗೆಲ್ಲ ಗೊತ್ತಿರೋ ಹಾಗೆ ಪರ್ಶು ಮೊದಲೇ ಸೈಕೋ ಅಲ್ವಾ, ಗೋಡಂಬಿನ ಕುತ್ತಿಗೆ ಹಿಸ್ಕಿ ಸಾಯ್ಸೋಕೆ ಹೋಗ್ತಾನೆ. ಅಷ್ಟರಲ್ಲಿ ಅಣ್ಣಯ್ಯನ ಇಬ್ಬರು ತಂಗಿರು ಕೂಡ ಅಲ್ಲೇ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಇಬ್ಬರೂ ಭಯದಿಂದ ನೋಡ್ತಾ ಇರ್ತಾರೆ, ಇವನೇನ ಹಂಗಾರೆ ನಮ್ಮ ಗೋಡಂಬಿನ ಕೊಲೆ ಮಾಡೋ ಪ್ರಯತ್ನ ಪಟ್ಟಿದ್ದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇದನ್ನ ಪಾರು ಕೂಡ ನೋಡ್ತಾಳೆ. ಪಾರುಗೂ ವಿಷಯ ಗೊತ್ತಾಗುತ್ತೆ, ಈಗ ಪರ್ಶು ಫುಲ್ಲು ರೆಡ್ ಹ್ಯಾಂಡಾಗಿ ಸಿಕ್ಬಿದ್ದಾಯಿತು. ಶಿವುಗೆ ಗೊತ್ತಾಗೋದೊಂದೇ ಬಾಕಿ. ಶಿವು ಅವತ್ತು ಕೊಟ್ಟಿರೋ ಮಾತಿನಂತೆ ಅವರು ಎದೆ ಸೀಳ್ತೀನಿ ಅಂತ ಏನು ಹೇಳಿದ್ನೋ ಅದನ್ನ ನಡ್ಸ್ಕೊಡೋದೊಂದು ಬಾಕಿ ಇದೆ. ಇದಿಷ್ಟು ನಾಳಿನ ಪೂರ್ತಿ ಕತೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಮುಂದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.